ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನರು ಮನೆ ನಿರ್ಮಾಣ ಮಾಡಿಕೊಳ್ಳಲು ವೈಯಕ್ತಿಕವಾಗಿ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ಸಹಾಯಧನ ನೀಡುತ್ತೇನೆ ಎಂದು ಶಾಸಕ ಶಿವಗಂಗಾ ಬಸವರಾಜ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸರ್ಕಾರದಿಂದ ಎಸ್ಸಿ ಮತ್ತು ಎಸ್ಟಿ ವರ್ಗದವರಿಗೆ ಎರಡು ಲಕ್ಷ ರೂಪಾಯಿ ಹಾಗೂ ಸಾಮಾನ್ಯ ವರ್ಗದವರಿಗೆ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ಮನೆ ನಿರ್ಮಾಣಕ್ಕೆ ಸಹಾಯಧನ ನೀಡಲಾಗುತ್ತದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಮನೆಗಳ ಮಂಜೂರಾತಿ ಆಗದ ಕಾರಣ ಕ್ಷೇತ್ರದಲ್ಲಿ ಮನೆಗಾಗಿ ಬೇಡಿಕೆ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಜಾತಿ ಭೇದವಿಲ್ಲದೆ ಮೊದಲ ಹಂತದಲ್ಲಿ ಕ್ಷೇತ್ರದ ನೂರು ಜನರಿಗೆ ಮನೆ ನಿರ್ಮಾಣಕ್ಕೆ ವೈಯಕ್ತಿಕವಾಗಿ ತಲಾ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ಸಹಾಯಧನ ನೀಡುತ್ತೇನೆ ಎಂದರು. ಕ್ಷೇತ್ರದ ಎಲ್ಲ ಬಡ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದವರು ಮನೆಗಾಗಿ ಅರ್ಜಿ ಸಲ್ಲಿಸಬಹುದು. ಸಲ್ಲಿಸಲಾದ ಅರ್ಜಿಗಳನ್ನು congress ಮುಖಂಡರು ಸೇರಿದಂತೆ ಸ್ಥಳೀಯ ನಾಯಕರ ಸಮ್ಮುಖದಲ್ಲಿ ಪರಿಶೀಲಿಸಿ ಅರ್ಹರಿಗೆ ಮನೆಗಳ ಸಹಾಯಧನ ನೀಡಲಾಗುವುದು. ಮನೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಹಂತ ಹಂತವಾಗಿ ಮೂರು ಬಿಲ್ಗಳನ್ನು ಬಿಡುಗಡೆ ಮಾಡಲಾಗುವುದು. ನಂತರ ಸರ್ಕಾರದಿಂದ ಮನೆಗಳ ಮಂಜೂರಾತಿ ದೊರೆತಲ್ಲಿ ಮನೆಗಳ ನಿರ್ಮಾಣದ ಸಂಪೂರ್ಣ ಜವಾಬ್ದಾರಿಯನ್ನು ಸರ್ಕಾರವೇ ವಹಿಸಿಕೊಳ್ಳಲಿದೆ ಎಂದರು.
ಎಲ್ಲ ಪತ್ರಿಕಾ ಬಂಧುಗಳಿಗೆ ನಮಸ್ಕರಿಸುತ್ತಾ, ಮೊದಲನೇದಾಗಿ ಪತ್ರಿಕಾ ಬಂಧುಗಳು ಹಾಗೂ ಚನ್ನಗಿರಿಯ ಮಹಾಜನತೆಗೆ ಹೊಸ ವರ್ಷದ ಶುಭಾಶಯ ಕೋರ್ತಾ, ಈ ದಿವಸ ಏನು ನಮ್ಮ ಸರ್ಕಾರ ಬಂದು ಸುಮಾರು ಎರಡೂವರೆ ವರ್ಷ ಆಯಿತು. ಎರಡು ವರ್ಷ ಮುಗಿದು ಮೂರು ವರ್ಷಕ್ಕೆ ನಡೀತಿರುವಂಥ ಈ ಸಂದರ್ಭದಲ್ಲಿ ಬಹಳಷ್ಟು ಸಾರ್ವಜನಿಕರು, ಜನತೆ, ಅತ್ಯಂತ ಬಡವರು, ಹಿಂದುಳಿದವರು, ಎಸ್ ಸಿ ಎಸ್ ಟಿ ಎಲ್ಲ ವರ್ಗದ ಜನರು ಮನೆಗಳನ್ನ ಬಹಳಷ್ಟು ಕೇಳ್ತಾ ಬರ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಮನೆಗಳು ಯಾವುದೇ ಬರೋದ ಕಾರಣ ನಾವು ಸುಮಾರು ಸರಿ ಸಾರ್ವಜನಿಕರಿಗೆ ಈಗ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಕೊಡೋಕ್ಕಾಗದೇ ಇರೋ ಕಾರಣ ನನ್ನ ಒಂದು ವೈಯಕ್ತಿಕ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಸಾರ್ವಜನಿಕರಿಗೆ ಒಳ್ಳೇದಾಗಲಿ, ನಮ್ಮ ಬಡವರಿಗೂ ಎಲ್ಲ ವರ್ಗದ ಜನಕ್ಕೂ ಒಳ್ಳೇದಾಗಲಿ ಅಂತೇಳಿ ಏನು ಸರ್ಕಾರ ಜನರಲ್ನವರಿಗೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಎರಡು ಲಕ್ಷ ಸರ್ಕಾರದಿಂದ ಮನೆ ಕಟ್ಟಕ್ಕೆ ಕೊಡ್ತಾ ಇದ್ರು. ಆ ಒಂದು ನಿಟ್ಟಿನಲ್ಲಿ ನಾನು ಸಹ ಇವತ್ತು ವೈಯಕ್ತಿಕವಾಗಿ ಎಲ್ಲ ವರ್ಗದ ಜನ, ಎಸ್ ಸಿ ಎಸ್ ಟಿ ಇರ್ಬೋದು, ಎಲ್ಲ ವರ್ಗದ ಜನ, ಜನರಲ್ ಇರ್ಬೋದು, ಎಲ್ರಿಗೂ ನಾನು ವೈಯಕ್ತಿಕವಾಗಿ ಪ್ರತಿಯೊಬ್ಬರು ಯಾರ್ಯಾರು ಆರ್ಥಿಕವಾಗಿ ಹಿಂದುಳಿದಾರೆ, ಯಾರಿಗೆ ತೋಟ ಇರಲ್ಲ ಅಂತ ಕುಟುಂಬದವ್ರಿಗೆ ವೈಯಕ್ತಿಕವಾಗಿ ಒಂದು ಕಾಲು ಲಕ್ಷ ಮನೆ ಕಟ್ಟೋರಿಗೆ ಆದ್ಯತೆ ಮೇಲೆ ಮೊದಲ ನೂರು ಜನಕ್ಕೆ ಮೊದಲನೇ ಹಂತದಲ್ಲಿ ಕೊಡಬೇಕು ಅಂತ ಇವತ್ತು ಹೊಸ ವರ್ಷದಲ್ಲಿ ನಮ್ಮ ಪತ್ರಿಕಾ ಮುಖಾಂತರ ಮಾನ್ಯ ಸಾರ್ವಜನಿಕರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ನೂರು ಜನ.
ನೂರು ಹಂಡ್ರೆಡ್ ಮೊದಲನೇ ನೂರು ಜನಕ್ಕೆ ಬಡವರಿದ್ದವ್ರಿಗೆ ಮೂರು ಹಂತದಲ್ಲಿ ಫೌಂಡೇಶನ್, ಪ್ಲಿಂತ್, ಮುಕ್ತಾಯ ಹಂತಕ್ಕೆ ಮೂರು ಹಂತದಲ್ಲಿ ನಲವತ್ತು ನಲವತ್ತು ನಲವತ್ತೈದು ಸಾವಿರ.
ನೂರು. ಅದು ಲೀನ್ ಇದ್ದರಿಗೆ.
ನಲವತ್ತು ನಲವತ್ತು ನಲವತ್ತೈದು ಸಾವಿರ. ಮೊದಲ ಬಂದಂಥ ನೂರು ಅರ್ಜಿಗಳನ್ನು ಸ್ಕ್ರೂಟ್ನಿ ಮಾಡಿ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಯಾರು ಅಡಿಕೆ ತೋಟ ಇರಬಾರ್ದು ಅಂತ ಒಂದು ಕುಟುಂಬಗಳು ಯಾರು ಬಡವರು ಇದ್ದಾರೆ ಅಂಥವ್ರಿಗೆ ಮೊದಲನೇ ನೂರು ಜನ ಮೊದಲನೇ ಆದ್ಯತೆನ ಕೊಡ್ತಾ, ಅವ್ರು ಯಾರ್ಯಾರು ಫಲಾನುಭವಿಗಳು ತಮ್ಮ ತಮಗೆ ಮನೆ ಬೇಕು ಅಂತಿದ್ದೀರಿ, ನಮ್ಮ congress ಕಚೇರಿಗೆ ಬಂದು ತಮ್ಮ ಒಂದು ಅರ್ಜಿನ ಸಲ್ಲಿಸಬೇಕು. ಆ ಅರ್ಜಿನ ನಮ್ಮ ಪಕ್ಷದ ಮುಖಂಡರ ಮುಖಾಂತರ ಸ್ಕ್ರೂಟ್ನಿ ಮಾಡಿಸಿ ಇವರು ಅರ್ಹರಿದಾರ ಆ ಒಂದು ಮನೆ ತಗೊಳ್ಳೋದಕ್ಕೆ ಅನ್ನೋದನ್ನು ಸ್ಕ್ರೂಟ್ನಿ ಮಾಡಿ, ಆ ಒಂದು ಸ್ಕ್ರೂಟ್ನಿಯ ಮುಖಾಂತರ ಅವರು ಅರ್ಹರಿದ್ದಲ್ಲಿ ಪ್ರತಿಯೊಬ್ಬರಿಗೂ ಮನೆ ಕೊಡೋ ಒಂದು ಮೊದಲನೇ ಹಂತದಲ್ಲಿ ನೂರು ಜನಕ್ಕೆ ಘೋಷಣೆ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಅಷ್ಟರೊಳಗೆ ಏನಾದ್ರು ಸರ್ಕಾರ ಮನೆ ಘೋಷಣೆ ಮಾಡಿ ಮನೆ ಕೊಟ್ಟರೆ ಸರ್ಕಾರ ಮನೆಗಳನ್ನ ಕಂಟಿನ್ಯೂ ಮಾಡ್ತೀನಿ. ಸರ್ಕಾರ ಕೊಡಲಿಲ್ಲ ಅಂದ್ರೆ ಒಂದನೇ ಹಂತ ಮುಗಿದು ಎರಡನೇ ಹಂತಕ್ಕೆ ಮತ್ತೆ ಮುಖಾರದ್ದು ಮಾತಾಡ್ತೀನಿ.